ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ, ತಾಯಿ ಶೈಲಪುತ್ರಿ ಎಲ್ಲರನ್ನೂ ಅನುಗ್ರಹಿಸಲಿ, ಆಶೀರ್ವದಿಸಲಿ. ಶೈಲ ಅಂತ ಹೇಳಿದ್ರೆ ಪರ್ವತ ಅಂತ. ಈ ಪರ್ವತ ಅಂತ ಹೇಳಿದ್ರೆ ಪಿರಮಿಡ್, ಪಿರಮಿಡ್ ಹೇಳಿದ್ರೆ ಪೈರಾಮಿಡ್, ಅಗ್ನಿ ಕೇಂದ್ರ. ನಮ್ಮ ದೇವಸ್ಥಾನದ ಮಾಡು ಹೇಗಿರ್ತದೆ ಅಂತೇಳಿ ಅದೆಲ್ಲವೂ ಪಿರಮಿಡ್ ಶೇಪಲ್ಲಿ ಇರುವಂತದ್ದು. ಹಾಗೆ ನಮ್ಮ ತಲೆಗೆ ತಾಗಬಾರ್ದಂತ ಹೇಳಿ ಆ ಮಾಡನ್ನು ತಲೆಗಿಂತ ಎತ್ತರದಲ್ಲಿಯೇ ನಿಲ್ಲಿಸಿರ್ತಾರೆ. ಒಂದು ವೇಳೆ ಅದನ್ನು ಇನ್ನೂ ಸಹ ಕೆಳಗೆ ಇಳಿಸಿದ್ರೆ, ನೆಲದವರೆಗೆ ಇಳಿಸಿದ್ರೆ, ಆಗ ನೆಲದಿಂದ ಅದರ ತುದಿಯವರೆಗೆ ಎಷ್ಟು ಎತ್ತರ ಇದೆ ಅದರ ಮೂರನೆಯ ಒಂದು ಭಾಗದಲ್ಲಿ ಅಗ್ನಿ ಕೇಂದ್ರ ಅಂತ ಇದೆ. ದೇವಸ್ಥಾನದ ಗರ್ಭಗುಡಿಯ 3 ಮೆಟ್ಟಲುಗಳನ್ನು ಏರಿ ಒಳಗೆ ಹೋಗುವಾಗ ಅದು ಮೂರನೆಯ ಒಂದು ಭಾಗ. ಆ ಭಾಗದಲ್ಲಿ ಪಾಣಿಪೀಠವು ಅಥವಾ ದೇವರ ವಿಗ್ರಹವನ್ನು ಇಟ್ಟಿರ್ತಾರೆ. ಅಲ್ಲಿ ಯಾವ ದೇವರ ವಿಗ್ರಹವನ್ನು ಇಟ್ಟಿದ್ರೂ ಅಲ್ಲಿರುವುದು ಅಗ್ನಿ ಕೇಂದ್ರ. ಅದು ಪಾರ್ವತಿ, ಪರ್ವತರಾಜನ ಮಗಳು. ಮೊದಲು ಪಿರಮಿಡ್, ಅದರ ನಂತರ ಪರ್ವತರಾಜನ ಮಗಳು ಪಾರ್ವತಿ ಅಂತ. ನಮ್ಮ ಇಡೀ ಭೂಮಿಯಲ್ಲಿ ಎತ್ತರದ ಪರ್ವತ ಯಾವುದು ಕೇಳಿದ್ರೆ ಅದು ಹಿಮಾಲಯ ಪರ್ವತ. ಈ ಹಿಮಾಲಯ ಪರ್ವತದಲ್ಲಿ ಎತ್ತರದ ಪರ್ವತ ಯಾವುದು? ನಾವು ಮೌಂಟ್ ಎವರೆಸ್ಟ್ ಅಂತ ಹೇಳ್ತೇವೆ. ಈ ಮೌಂಟ್ ಎವರೆಸ್ಟಿನ ನಿಜವಾದ ಹೆಸರು ಹಿಮವಂತ. ಇಂಥ ಹಿಮವಂತ ಪರ್ವತರಾಜ ಅಂತ. ಈ ಪರ್ವತರಾಜನ ಮಗಳು ಪಾರ್ವತಿ. ಅತ್ಯಂತ ಎತ್ತರದ ತ್ರಿಕೋನಾಕಾರದ ಪರ್ವತ ಯಾವುದುಂಟು ಅದರ ಮೂರನೆಯ ಒಂದು ಭಾಗದಲ್ಲಿ ಯಾವ ಅಗ್ನಿ ತತ್ವ ಉಂಟು ಅದು ಪಾರ್ವತಿ. ಅಂತ ಪಾರ್ವತಿ ಮುಂದೆ ಕೆಳಗೆ ಕೈಲಾಸದಲ್ಲಿರುವಂತ ಶಿವನನ್ನು ವರಿಸುವ ಕತೆ ಇದು. ಇಂಥ ಶೈಲಪುತ್ರಿ ಈಗ ಅಲ್ಲಿ ಹುಟ್ಟಿ ಬಂದ್ಲು ಅಂತ ಹೇಳಿದ್ರೆ ಅದಕ್ಕಿಂತ ಹಿಂದೆ ಅವಳು ಎಲ್ಲಿದ್ಲು? ಅದಕ್ಕಿಂತ ಹಿಂದೆ ಆ ಇಡೀ ಪ್ರದೇಶ ಕೆಳಗಿತ್ತು. ನಮ್ಮ ಭಾರತ ಪೂರ್ತಿ ನೀರಿನ ಒಳಗೆ ಮುಳುಗಿತ್ತು. ಅದರ ವಿರುದ್ಧ ದಿಕ್ಕಿನಲ್ಲಿ ಕುಮಾರಖಂಡಂ ಅನ್ನುವಂಥ ಊರಿತ್ತು. ಆ ಕುಮಾರಖಂಡಂ ಅನ್ನುವಂಥ ಭೂಪ್ರದೇಶ ನೀರಿಗಿಂತ ಮೇಲೆ ಇತ್ತು. ಮುಂದೇನಾಯ್ತು? ಆ ಕುಮಾರಿಖಂಡಂ ಪ್ರದೇಶ ನೀರಿನ ಒಳಗೆ ಮುಳುಗಿತು. ಆಗ ಭಾರತ ಹಾಗೆ ಆ ಹಿಮಾಲಯ ಪರ್ವತ ಮೇಲಕ್ಕೆ ಬಂತು. ಈಗ ಮೇಲಕ್ಕೆ ಬಂದಾಗ ಅಲ್ಲಿ ಯಾವ ಪರ್ವತರಾಜ ಬಂದ, ಯಾವ ಹಿಮವಂತ ಬಂದ, ಅವನ ಮಗಳಾಗಿ ಪಾರ್ವತಿ ಹುಟ್ಟಿದ್ಲು. ಇಂಥ ಪರ್ವತರಾಜನ ಮಗಳಿಗೆ ಶೈಲಪುತ್ರಿ ಅಂತ ಹೆಸರು. ಅಂದ್ರೆ ಪರ್ವತದ ಮಗಳು. ನಮ್ಮ ಈ ವಂಶದ ಮೂಲ ಪುರುಷರುಗಳಲ್ಲಿ 10 ಜನ ಪ್ರಜಾಪತಿಗಳು. ಈ 10 ಜನ ಪ್ರಜಾಪತಿಗಳಲ್ಲಿ ಒಬ್ಬ ದಕ್ಷ ಬ್ರಹ್ಮ ಅಂತ. ಇಂಥ ದಕ್ಷ ಬ್ರಹ್ಮನ ಮಗಳು ದಾಕ್ಷಾಯಿಣಿ. ಈ ದಾಕ್ಷಾಯಿಣಿಯನ್ನು ಸ್ವ ಇಚ್ಛೆಯಿಂದ ಅವಳು ಶಿವನನ್ನು ವರಿಸ್ತಾಳೆ, ಮದುವೆ ಆಗ್ತಾಳೆ. ಹಾಗೆ ದಕ್ಷನಿಗೆ ಅಳಿಯನ ಮೇಲೂ ಮಗಳ ಮೇಲೂ ಈಗ ಸಿಟ್ಟು.
ಆ ಸಿಟ್ಟಿನಿಂದ ದಕ್ಷ ಯಜ್ಞವನ್ನು ಮಾಡ್ತಾನೆ. ದಕ್ಷ ಯಜ್ಞ ಮಾಡುವ ಹೊತ್ತಿಗೆ ಶಿವನಿಗೆ ಆಹ್ವಾನವನ್ನು ಕೊಡುವುದಿಲ್ಲ. ಹಾಗೆ ಶಿವನಿಗೆ ಆ ಯಜ್ಞದಲ್ಲಿ ಯಾವ ಹವಿಸ್ಸನ್ನು ಇಡುವುದಿಲ್ಲ. ಬೇರೆ ಎಲ್ಲಾ ದೇವತೆಗಳನ್ನು ಅದಕ್ಕೆ ಆಹ್ವಾನಿಸಲಾಗ್ತದೆ, ಋಷಿಮುನಿಗಳನ್ನು ಆಹ್ವಾನಿಸಲಾಗ್ತದೆ. ಹಾಗೆ ಹಿಮಾಲಯ ಪರ್ವತದಿಂದ ಋಷಿಮುನಿಗಳು ಇಳಿದುಕೊಂಡು ಬರುವುದನ್ನು ನೋಡಿದಂತಹ ದಾಕ್ಷಾಯಿಣಿ ಅವರಲ್ಲಿ ಕೇಳ್ತಾಳೆ, ನೀವು ಎಲ್ಲಿ ಹೋಗುವುದು? ನಿನಗೆ ತಿಳಿದಿಲ್ವಾ, ನಿನ್ನ ಅಪ್ಪ ಅಲ್ಲಿ ದಕ್ಷಾದ್ವಾರ ಮಾಡ್ತಾ ಇದ್ದಾನೆ, ಅದಕ್ಕೆ ಹೋಗ್ತಾ ಇದ್ದೇವೆ. ಇದನ್ನು ತಿಳಿದಂತ ದಾಕ್ಷಾಯಿಣಿ ನೇರವಾಗಿ ಶಿವನ ಬಳಿಗೆ ಹೋಗಿ ಹೇಳ್ತಾಳೆ, ನನಗೆ ಅಪ್ಪನ ಆ ದಕ್ಷ ಯಜ್ಞಕ್ಕೆ ಹೋಗ್ಬೇಕು. ಶಿವ ಹೇಳ್ತಾನೆ, ಕರೆಯದೆ ಹೋಗ್ಬಾರ್ದು. ಆಗ ದಾಕ್ಷಾಯಿಣಿ ಹೇಳ್ತಾಳೆ, ಅದು ನನ್ನ ಮನೆ, ನನ್ನ ತಂದೆಯ ಮನೆ, ಆದ್ದರಿಂದ ತಂದೆಯ ಮನೆಗೆ ಕರೆಯದೆ ಸಹ ಹೋಗ್ಬಹುದು ಅಂತ ಹೇಳಿ ಅವಳು ನೇರವಾಗಿ ಹೊರಟು ಬರ್ತಾಳೆ. ಹೊರಟು ಬಂದಾಗ ದಕ್ಷನ ಅರಮನೆಯಲ್ಲಿ ಅವಳಿಗೆ ತೇಜೋವಧೆ ಆಗ್ತದೆ. ಶಿವನನ್ನು ಹೀಯಾಳಿಸ್ತಾನೆ ದಕ್ಷ. ಇದರಿಂದ ದುಃಖಗೊಂಡಂತ ದಾಕ್ಷಾಯಿಣಿ ಯೋಗಾಗ್ನಿಯನ್ನು ಜಾಗೃತಗೊಳಿಸಿ ತನ್ನ ದೇಹವನ್ನು ದಹನ ಮಾಡ್ತಾಳೆ. ಹೀಗೆ ದಹನಗೊಂಡಾಗ ಅವಳು ಆ ಯಜ್ಞಕುಂಡದಿಂದ ಒಂದು ಧೂಮದ ರೂಪದಲ್ಲಿ ಮೇಲೆ ಬರ್ತಾಳೆ. ಹೀಗೆ ಬರುವಂತದ್ದು ಯಾವುದು ಕೇಳಿ, ಅದು ಲಿಂಗ ಶರೀರ. ಆ ಲಿಂಗ ಶರೀರ ಧೂಮದ ರೂಪದಲ್ಲಿ ಮೇಲೆ ಬರ್ತದೆ. ಹೀಗೆ ದಾಕ್ಷಾಯಿಣಿ ದಕ್ಷ ಯಜ್ಞದಲ್ಲಿ ತನ್ನ ದೇಹವನ್ನು ತ್ಯಾಗ ಮಾಡಿದ್ಲು ಅಂತ ತಿಳಿದಂತ ಶಿವ ಸಿಟ್ಟಿನಿಂದ ತನ್ನ ಜಟೆಯನ್ನು ಎಳೆದು ಅದನ್ನು ನೆಲಕ್ಕೆ ಬಡಿದಾಗ ಎರಡು ತುಂಡಾಗ್ತದೆ. ಈ ಎರಡು ತುಂಡುಗಳಿಂದ ಭದ್ರಕಾಳಿ ಮತ್ತೆ ವೀರಭದ್ರರು ಹುಟ್ಟುತ್ತಾರೆ. ಹೀಗೆ ಭದ್ರಕಾಳಿ ಮತ್ತೆ ವೀರಭದ್ರರು ದಕ್ಷ ಯಜ್ಞವನ್ನು ನಾಶಪಡಿಸ್ತಾರೆ. ವೀರಭದ್ರ ಆ ದಕ್ಷ ಯಜ್ಞಕ್ಕೆ ಮೂತ್ರಿಸಿದ ಅಂತ ನಾನು ಓದಿದ್ದು. ಇದರ ಅರ್ಥ ಆ ಲಿಂಗದ ಊರ್ಧ್ವರೇತಸ್ಸು ಏನುಂಟು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಹರಿಯುತ್ತದೆ. ಹೀಗೆ ಹರಿಯುವಾಗ ಅದು ಉತ್ತರ ಧ್ರುವಕ್ಕೆ ಹೋಗಿ ಕಾರಂಜಿಯ ಹಾಗೆ ಹೊರಗೆ ಹರಿಯುತ್ತದೆ ಪುನಃ. ಈಗ ಅದು ಪುನಃ ಮ್ಯಾಗ್ನೆಟಿಕ್ ವೇವ್ಸ್, ಕಾಂತೀಯ ಬೆಳಕಾಗಿ ಕೆಳಗೆ ಬರುವಾಗ ಅದನ್ನು ಒಂದು ವೇಳೆ ಯೋಗಿ, ಸನ್ಯಾಸಿ, ಸಾಧಕ ಅನುಭವಿಸಿದ್ರೆ ಅವನ ದೇಹ ಭಾವ ಹೋಗ್ತದೆ. ಈ ದೇಹ ಭಾವ ಹೋಯಿತು ಅಂತ ಹೇಳಿದ್ರೆ ಅದರ ಅರ್ಥ ಯಜ್ಞಕುಂಡ ಆರಿ ಹೋಯಿತು. ನಂತರ ವೀರಭದ್ರ ದಕ್ಷನ ಶಿರಚ್ಛೇದಿಸ್ತಾನೆ. ಮತ್ತೆ ದೇವತೆಗಳ ಕೋರಿಕೆಯ ಮೇರೆಗೆ, ನಿವೇದನೆಯ ಮೇರೆಗೆ ಅಂತ ದಕ್ಷನಿಗೆ ಒಂದು ಆಡಿನ ತಲೆಯನ್ನಿಡ್ತಾರೆ. ಇನ್ನು ಶಿವ ಯೋಗಾಗ್ನಿಯಲ್ಲಿ ದಹನಗೊಂಡಂತ ದಾಕ್ಷಾಯಣ್ಯ ಶರೀರವನ್ನು ಹೆಗಲಲ್ಲಿ ಹಾಕಿಕೊಂಡು ರೋಧಿಸ್ತಾ ಹೋಗ್ತಾನೆ. ಹೀಗೆ ರೋಧಿಸ್ತಾ ಹೋಗುವಂತ ಆ ಶಿವನಿಗೆ ರುದ್ರ ಅಂತ ಹೆಸರು. ರೋದಯತೀತಿ ರುದ್ರ, ರುದಿರಾಯತೆ ಇತಿ ರುದ್ರ, ಅಳುವವ ರುದ್ರ ಅಂತ. ಈ ಅಳುವನ್ನು ಕೇಳಿದಂತ ವಿಷ್ಣು ತನ್ನ ಚಕ್ರವನ್ನು ಉಪಯೋಗಿಸಿ ದಾಕ್ಷಾಯಣಿಯ ಶರೀರವನ್ನು 51 ತುಂಡು ಮಾಡಿದ ಅಂತ. ಇಲ್ಲಿ 53 ಇತ್ತು. ಮೂಲಾಧಾರದ ಲಂ ಮತ್ತೆ ಸ್ವಾಧಿಷ್ಠಾನದ ವಂ, ಇದು ಎರಡಿಲ್ಲ. ಇದು ಬಿಟ್ಟು ಉಳಿದ ಎಲ್ಲ ಅಕ್ಷರಗಳಿದೆ ವಿಶುದ್ಧಿ ಚಕ್ರದವರೆಗಿನಂದು. ಹಾಗೆ 48 ದಳಗಳು, ಹಾಗೆ ರಂ ಯಂ ಹಂ ಇದು ಸೇರಿ 51 ಶಕ್ತಿ ಪೀಠಗಳು ಅಂತ. ಎಚ್ಚರದ ಸ್ಥಿತಿಗೆ ಬಂದ್ರೆ ದಾಕ್ಷಾಯಣಿ ಆಗುವುದಕ್ಕಿಂತ ಮೊದಲು, ಯೋಗಾಗ್ನಿಯಲ್ಲಿ ದಹನಗೊಳ್ಳುವುದಕ್ಕಿಂತ ಮೊದಲು ಅಲ್ಲಿ 53 ಇರ್ತದೆ. ದಹನಗೊಂಡಾಗ ದೇಹ ಭಾವವು ಇರುವುದಿಲ್ಲ, ಹಾಗೆ ನಾನು ಎನ್ನುವಂತಹ ಭಾವವು ಇರುವುದಿಲ್ಲ. ಹೀಗೆ 51 ಶಕ್ತಿಪೀಠಗಳು. ಈ 51 ಶಕ್ತಿಪೀಠಗಳು ಅಂತ ಹೇಳಿದ್ರೆ ಇದನ್ನು ಕತ್ತರಿಸಿದವ ವಿಷ್ಣು. ಆದ್ದರಿಂದ ಆ ವಿಷ್ಣು ಅನ್ನುವಂತ ವಿದ್ಯುತ್ ಕಾಂತೀಯ ತರಂಗ ನನ್ನ ಶರೀರದಲ್ಲಿದೆ. ಆದ್ರೆ ಯೋಗಿಗೆ ದೇಹ ಭಾವ ಇಲ್ಲ. ಈ ದೇಹ ಭಾವ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿ ಈ 51 ಶಕ್ತಿಪೀಠಗಳು ಮಾತ್ರ ಇದೆ. ಇನ್ನು ಈ 51 ಶಕ್ತಿಪೀಠಗಳನ್ನು ಯಾರದ್ದು ಶಕ್ತಿಪೀಠ? ಸೊ ಅದು ಪಿನಿಯಲ್ ಗ್ಲ್ಯಾಂಡ್ ಅಂತ ಏನಿದೆ, ಆ ಪಿನಿಯಲ್ ಗ್ಲ್ಯಾಂಡ್ ಅಲ್ಲಿ ಮೆಲಟೋನಿನ್ ಅಂತ ಹಾರ್ಮೋನ್ ಏನು ಹೇಳ್ತೇನೆ ನಾನು, ಅದು ಪಾರ್ವತಿ ಅಂತ ಹೇಳಿದ್ರೆ, ಇದು ಈಗ ಪರ್ವತರಾಜ ಅಂತ ಹೇಳಿ ಆದ್ರೆ ಅದು ಅವಳು ಪಾರ್ವತಿ ಅಂತ, ಪಾರ್ವತಿಯಾಗಿ ಅವಳು ಹುಟ್ಟಿದ್ಲು. ಇದು ಯೋಗದ ಕ್ರಿಯೆ. ಆ ಯೋಗದ ಕ್ರಿಯೆಯಲ್ಲಿ ಆ ಚಿಂತಾಮಣಿ ಗ್ರಹವನ್ನು ಜಾಗೃತಗೊಳಿಸುವುದು ಹೇಗೆ, ದೇಹ ಭಾವ ಬಿಡುವುದು ಹೇಗೆ, ದಾಕ್ಷಾಯಣಿ ಹೇಳಿದ್ರೆ ಏನು, ಇದರ ಬಗ್ಗೆ ಹಿಂದಿನ ಸಂಚಿಕೆಗಳಲ್ಲಿ ವಿವರವಾಗಿ ತಿಳಿಸಿದ್ದೇನೆ. ಇಂತಹ ಪರ್ವತರಾಜನ ಮಗಳು ಶೈಲಪುತ್ರಿ. ಹೀಗೆ ಎಲ್ಲರೂ ತಾಯಿ ಶೈಲಪುತ್ರಿಯ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮೊಳಗಿರುವಂತ ಅವಳನ್ನು ಜಾಗೃತಗೊಳಿಸಿ ಕಂಡುಕೊಳ್ಳಿ.